ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಕೆಲವೊಬ್ಬರು ಕಮೆಂಟ್ ಮಾಡಿದರು ನನಗೆ, ಈ ಹಿಂದೆನೂ ಮಾಡಿದರು ಮತ್ತು ಮೊನ್ನೆ ಕೂಡ ಒಬ್ಬರು ಕಮೆಂಟ್ ಮಾಡಿದರು, ನೀವು ಕುಚ್ಚು ವೀಡಿಯೋನ ಮಾಡೋದಕ್ಕೆ ಯಾವ ಆ್ಯಂಗಲಲ್ಲಿ ನೀವು ವೀಡಿಯೋಸ್ನ ಮಾಡ್ಕೋತೀರಾ, ಕ್ಯಾಮ್ರಾನ ಯಾವ ರೀತಿ ಇಟ್ಕೋತೀರಾ, ದಯವಿಟ್ಟು ನನಗೆ ಹೇಳಿ ಅಂತನ ಅವರು ನನಗೆ ಕೇಳ್ಕೊಂಡಿದ್ರು. ಸೊ ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ವಿಡಿಯೋ ಮಾಡಿ ಹಾಕ್ತೀನಿ, ಅದನ್ನು ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ. ಸೊ ಇದೇ ಥರ ಇನ್ನೂ ತುಂಬ ಜನ ಇರ್ತಾರೆ ಕುಚ್ಚಾಕೋದಕ್ಕೆ ಬರೋರು, ಮತ್ತು ಯಾವ ಥರ ವೀಡಿಯೋ ಮಾಡಬೇಕು ಅಂತ ಗೊತ್ತಿಲ್ಲದೆ ಇರೋರು ತುಂಬ ಜನ ಇರ್ತಾರೆ. ಸೊ ಅವರೆಲ್ಲರೂ ನಮಗೇನು ಕಮೆಂಟ್ ಮಾಡಿ ಹೇಳಲ್ಲ, ಸುಮ್ಮನೆ ಆಗಿಬಿಟ್ಟಿರ್ತಾರೆ, ಗೊತ್ತಿಲ್ಲ ನಮಗೆ ಮಾಡೋಕ್ಕೆ ಬರಲ್ಲ ಅಂತ ಹೇಳಿಬಿಟ್ಟು. ಅಂಥವ್ರಿಗೆಲ್ಲ ಯೂಸ್ ಆಗಲಿ ಅಂತ ಹೇಳಿ ನಾನಿವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಎತ್ಕೊಂಡು ಆ ಥರ ಯಾರಿಗಾದ್ರೂ ಇಂಟ್ರೆಸ್ಟ್ ಇರೋರಿಗೆ ಯೂಸ್ ಆಗಲಿ ಅಂತ ಹೇಳಿ ನಾನಿವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹಾಗಿದ್ರೆ ನಾನು ಯಾವ ರೀತಿ ಟ್ರೈಪಾಡ್ನ ಫಿಕ್ಸ್ ಮಾಡಿಕೊಂಡು ಈ ಥರ ಕುಚ್ಚು ವಿಡಿಯೋನ ಮಾಡ್ಕೋತೀನಿ ಅಂತನ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಹಾಗೆಯೇ ಸ್ನೇಹಿತರೆ, ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗುತ್ತೆ, ದಯವಿಟ್ಟು ಒಂದು ಲೈಕ್ ಕೊಡಿ. ಹಾಗೆ ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಸ್ನೇಹಿತರೆ, ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನನಗೆ ಕೆಳಗಡೆ ಇಲ್ಲಿ ಒಂದು ಟೇಬಲ್ ಇದೆ. ಈ ಥರ ಯಾವುದಾದ್ರೂ ಟೇಬಲ್ ಆಗ್ಬೋದು, ನಮಗೆ ಕೈಗೆ ಎಟ್ಕೋ ಥರ ಇರಬೇಕು. ಅಂದರೆ ನೋಡಿ, ನಾವು ಈ ಥರ ಕುತ್ಕೊಂಡ್ರೆ ನಮಗೆ ನೀಟಾಗಿ ವೀಡಿಯೋ ಮಾಡೋದಕ್ಕೆ ಈಸಿ ಆಗಬೇಕು. ಆ ಥರ ಈ ಥರದ್ದೊಂದು ಮೈನ್ ಟೇಬಲ್ ಇರಬೇಕು. ಈ ಟೇಬಲ್ ಸ್ವಲ್ಪ ದೊಡ್ಡದಾಗೇ ಇದೆ ಅಂತ ಹೇಳ್ಬೋದು. ಈ ಥರ ಟೇಬಲ್ ಮೇಲೆ ಈ ಥರದ್ದು ಏನಾದರೂ ಒಂದು ಕ್ಲಾತ್ ಹಾಕ್ಕೋಬೇಕು. ಕ್ಲಾತ್ ಅಂದರೆ ಕಲರ್ ಕಲರ್ದೆಲ್ಲ ಹಾಕ್ಕೋಬಾರ್ದು, ಸ್ವಲ್ಪ ಕ್ರೀಮ್ ಕಲರು ಅಥವಾ ವೈಟ್ ಕಲರು ಈ ರೀತಿ ಹಾಕ್ಕೊಂಡಾಗ ನಮಗೆ ವಿಡಿಯೋ ತುಂಬ ನೀಟಾಗಿ ಕಾಣಿಸುತ್ತೆ ಮತ್ತು ನೋಡೋದಕ್ಕೂ ತುಂಬ ಓವರ್ ಲುಕ್ ಅಂತ ಅನಿಸೋದಿಲ್ಲ. ಸೊ ಹಾಗಾಗಿ ಈ ಥರದ್ದು ಯಾವುದಾದ್ರೂ ಒಂದು ಕ್ಲಾತ್ನ ನೀವು ಇಲ್ಲಿ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ಇನ್ನು ಕುಚ್ಚು ಹಾಕೋದಕ್ಕೆ ಏನೆಲ್ಲ ಬೇಕಾಗುತ್ತೆ ಅಲ್ವ ನಮಗೆ, ಅದೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡಿರಬೇಕು. ನೋಡಿ, ಈ ಥರ ನಾವೇನಾದರೂ ಸ್ಯಾಂಪಲ್ಗೆ ಹಾಕಿ ತೋರಿಸ್ತಾ ಇದ್ದೀವಿ ಅಂತಂದರೆ ಈ ಥರದ್ದೊಂದು ಲೇಸ್ ಇಟ್ಕೋಬೇಕು. ಹಾಗೆಯೇ ಕ್ರೋಶ ಮತ್ತು 3 3 ಎಳೆ 6 ಎಳೆ ಥ್ರೆಡ್ ಏನು ಮಾಡ್ಕೊಂಡಿರ್ತೀವಿ ಅದು, ಬೀಡ್ಸು, ಮತ್ತು ಕುಚ್ಚು ಕಟ್ಟಿದ್ರೆ ಅದನ್ನು ಕುಚ್ಚನ್ನು ನಾಟ್ ಹಾಕ್ಕೊಳ್ಳೋದಕ್ಕೆ ಅಂತ ಹೇಳಿ ಈ ಥರ ಒಂದು ಝರಿ ಥ್ರೆಡ್ಡು, ನೋಡಿ ಈ ಥರದ್ದೊಂದು ಝರಿ ಥ್ರೆಡ್ ಇರಬೇಕು.
ಹಾಗೆಯೇ ಕಟ್ಟರ್ ಇರಬೇಕಾಗತ್ತೆ ಈ ರೀತಿ. ಮತ್ತು ನಾವೇನಾದರೂ ಕುಚ್ಚು ಕಟ್ತೀವಿ ಅಂತಂದರೆ ಒಂದು ನೀಡಲ್ಗೆ ಅದು ಥ್ರೆಡ್ಗಳನ್ನ ಕೂಡ ನಾವು ಇವಾಗ ಬೇಬಿ ಕುಚ್ಚು ಹಾಕಬೇಕಾದ್ರೆ ಯಾವ ರೀತಿ ನೀಡಲ್ಗೆ ಥ್ರೆಡ್ಗಳನ್ನೆಲ್ಲ ಹಾಕಿ ಇಟ್ಕೊಂಡಿರ್ತೀವಲ್ವ, ಅದನ್ನು ಕೂಡ ಒಂದು ತಗೋಬೇಕಾಗತ್ತೆ. ಇವಾಗ ಸದ್ಯಕ್ಕೆ ನಾನು ಯಾವುದೂ ಇನ್ನೂ ಯಾವುದೂ ಇವಾಗ ನನ್ನ ಹತ್ರ ಇಲ್ಲ, ಅಂದರೆ ನೀಡಲ್ಗೆ ಥ್ರೆಡ್ ಹಾಕಿರೋದು ಯಾವುದು ನನ್ನ ಹತ್ರ ಇಲ್ಲ. ಸೊ ಹಾಗಾಗಿ ಈಗ ಏನು ಅವೈಲಬಲ್ ಇದೆ ಅದನ್ನು ನಾನು ತೋರಿಸ್ತಾ ಇದ್ದೀನಿ. ನೀವೇನಾದರೂ ಸ್ಯಾರಿಗೆ ಹಾಕ್ತೀರಾ ಅಂತಂದ್ರೂ ಕೂಡ ಇದೇ ರೀತಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನಮಗೆ ಬೇಕಾಗಿರೋ ಐಟಮ್ ಎಲ್ಲ ಒಂದೇ ಸರಿ ತೊಗೊಂಡಿರಬೇಕು. ತೊಗೊಂಡು ನಾವು ಟ್ರೈಪಾಡ್ನ ಫಿಕ್ಸ್ ಮಾಡ್ಕೋಬೇಕು. ಅದನ್ನು ಯಾವ ರೀತಿ ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ನಾನು ಈ ಥರ ಸ್ವಲ್ಪ ಲೆಂತಿಯಾಗಿರೋವಂಥ ಟ್ರೈಪಾಡ್ನ ಇಟ್ಕೊಂಡಿದ್ದೀನಿ. ಟ್ರೈಪಾಡ್ ಅಂತೂ ಬೇಕೇ ಬೇಕು ನಮಗೆ ಈ ಒಂದು ವೀಡಿಯೋಸ್ಗಳನ್ನೆಲ್ಲ ಮಾಡ್ತೀವಿ ಅಂತಂದರೆ. ಸೆಲ್ಫಿ ಸ್ಟಿಕ್ ಎಲ್ಲ ಸಿಗುತ್ತೆ. ಆ ಥರ ಸೆಲ್ಫಿ ಸ್ಟಿಕ್ಗಳಲ್ಲಿ ನಮಗೆ ಕುಚ್ಚು ವೀಡಿಯೋಸ್ಗಳನ್ನೆಲ್ಲ ಮಾಡೋದಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ಈ ಥರ ಸ್ವಲ್ಪ ದೊಡ್ಡದಾಗಿರೋವಂಥ ಟ್ರೈಪಾಡ್ನ ತಗೋಬೇಕು. ಹಾಗೆಯೇ ನೋಡಿ, ಈ ಥರ ಟ್ರೈಪಾಡ್ ಇರುತ್ತೆ. ಸೊ ನಾನಾಗಲೇ ಕೆಳಗಡೆ ಸ್ಟೆಪ್ ತೋರಿಸಿದ್ದೀನಿ ಈ ಟ್ರೈಪಾಡ್ ಯಾವ ರೀತಿ ಇರುತ್ತೆ ಅಂತ. ಮೇಲೆ ನೋಡಿ ಈ ಥರ ಇರುತ್ತೆ. ಇದಕ್ಕೆ ಒಂದು ರಿಂಗ್ ಲೈಟ್ ಕೂಡ ಬರುತ್ತೆ. ರಿಂಗ್ ಲೈಟಲ್ಲಿ ಬೇರೆ ಥರ ಇರುತ್ತೆ ಮತ್ತು ಇದು ಬೇರೆ ಥರ ಇರುತ್ತೆ. ಸೊ ನನಗೆ ಲೈಟ್ ಇದೆ ನಮ್ಮ ಮನೇಲಿ, ತೊಂದರೆ ಏನಿಲ್ಲ. ಸೊ ಎಲ್ಲ ಕಡೆ ಲೈಟ್ ಇರೋದ್ರಿಂದ ನನಗೆ ಮೇಯ್ನ್ ನಾನು ಇದನ್ನು ಹಾಕೋತೀನಿ. ನಿಮಗೇನಾದರೂ ರಿಂಗ್ ಲೈಟ್ ಇರೋವಂಥ ಟ್ರೈಪಾಡ್ ಯೂಸ್ ಆಗುತ್ತೆ ಅಂತಂದರೆ ನೀವು ಅದನ್ನೇ ಯೂಸ್ ಮಾಡ್ಕೋಬೋದು. ಸೊ ನೋಡಿ, ಈ ರೀತಿ ಇರುತ್ತೆ ಇದು. ಇಲ್ಲಿಗೆ ನಾನು ಫಸ್ಟು ಯಾವ ಫೋನಲ್ಲಿ ಈ ಕುಚ್ಚು ವೀಡಿಯೋನ ಮಾಡ್ಕೊಬೇಕು ಅಂತ ಅಂದ್ಕೊಂಡಿರ್ತೀನಿ ಅಲ್ವಾ, ಸೊ ಅದಕ್ಕೆ ನಾನು ಈ ರೀತಿ ಫೋನ್ನ ಫಿಕ್ಸ್ ಮಾಡ್ಕೋತೀನಿ. ನೋಡಿ, ಈ ಥರ ಫೋನ್ನ ಫಿಕ್ಸ್ ಮಾಡಿಬಿಟ್ಟು ನೋಡಿ, ಇಲ್ಲಿ ಲೂಸು ಟೈಟ್ ಇರುತ್ತೆ. ಸೊ ಇದಕ್ಕೆ ನಾನು ಈ ರೀತಿ ಟೈಟ್ ಬೇಕಾ ಲೂಸ್ ಬೇಕಾ ನೋಡಿ. ಈಗ ನಮ್ಮದು ಫೋನು ಒಂದು ಸ್ವಲ್ಪನೂ ಅಳ್ಳಾಡ್ತಾ ಇಲ್ಲ, ಹಾಗೇ ಇದೆ. ಈ ರೀತಿ ನಾವು ಫಿಕ್ಸ್ ಮಾಡ್ಕೋಬೇಕು. ಆ್ಯಂಗಲ್ ಯಾವ ರೀತಿ ಬೇಕೋ ಆ ರೀತಿ ನೋಡಿ. ಇನ್ನು ಸ್ವಲ್ಪ ಫೋಲ್ಡ್ ಬೇಕು ಅಂದರೆ ಈ ರೀತಿ ಮಾಡ್ಕೋಬೋದು, ಸ್ವಲ್ಪ ಹೈಟ್ ಬೇಕು ಅಂದರೆ ಈ ರೀತಿ ನಾವು ಟೈಟ್ ಮಾಡ್ಕೋಬೋದು. ನಾವು ಯಾವ ರೀತಿ ಬೇಕಾದರೂ ಇದನ್ನು ಇಟ್ಕೋಬೋದು. ಸೊ ನೋಡಿ, ನನಗಿವಾಗ ಈ ಆ್ಯಂಗಲ್ಗೆ ಬೇಕು, ಯಾಕಂದರೆ ನಮಗಿಲ್ಲಿ ಕೆಳಗಡೆ ನಾವು ವೀಡಿಯೋಸ್ ಮಾಡೋದಲ್ವ, ಸೊ ಇದೆಲ್ಲ ಕಾಣಬೇಕು ಅಂತಂದರೆ ನಮಗೆ ಈ ರೀತಿ ಕ್ಯಾಮ್ರಾನ ಈ ರೀತಿ ಫೋನ್ನ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈಗ ಏನು ಮಾಡಬೇಕು ಅಂತ ಅಂದರೆ, ಈಗ ನಾನು ಟ್ರೈಪಾಡ್ ಏನು ಇಟ್ಕೊಂಡಿದ್ದೆ ಅಲ್ವಾ, ವೀಡಿಯೋ ಆಪ್ಷನ್ಗೆ ಹೋಗಿ ವೀಡಿಯೋನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಆಯಿತಾ? ವೀಡಿಯೋನ ಸೆಲೆಕ್ಟ್ ಮಾಡಿಬಿಟ್ಟು ನಿಮಗೇನಾದರೂ ಫಿಲ್ಟರ್ ಬೇಕು ಅಂತಂದರೆ ಫಿಲ್ಟರ್ಗೆ ಹೋಗಿ ನಿಮಗೆ ಯಾವ ಫಿಲ್ಟರ್ ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು, ಅದು ನಿಮ್ಮ ಚಾಯ್ಸ್ ಇರುತ್ತೆ. ಸೊ ನೋಡಿ, ಈ ರೀತಿ ಆದಮೇಲೆ ಇಲ್ಲಿ ನಾವು ಸ್ವಲ್ಪ ವೀಡಿಯೋನ ಝೂಮ್ ಮಾಡ್ಕೋಬೇಕು. ಝೂಮ್ ಮಾಡಿದಾಗ ನಮಗೆ ಆಚೆ ಎಲ್ಲ ಏನು ಅಂದರೆ ಬೇರೆ ಟೇಬಲ್ಲು ಎಲ್ಲ ಏನೂ ಕಾಣಿಸೋದಿಲ್ಲ. ನೋಡಿ ಈ ರೀತಿ ವೀಡಿಯೋನ ನಾವು ಝೂಮ್ ಮಾಡ್ಕೋಬೇಕಾಗತ್ತೆ.
ನೋಡಿ, 1.1, 1.2, 1.3 ಅಂತ ಇಲ್ಲಿ ಬ್ಲ್ಯಾಕಲ್ಲಿ ನಮಗೆ ತೋರಿಸ್ತಾ ಇರುತ್ತೆ. ಈ ರೀತಿ ಹಾಕ್ಕೊಂಡು ನೋಡಿ, ಇವಾಗ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ? ಇದರಲ್ಲಿ ನಾನೇನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅದೆಲ್ಲ ಕಾಣಿಸ್ತಾ ಇದೆ. ಈ ರೀತಿ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಮತ್ತು ವಿಡಿಯೋ ಮಾಡ್ತಾ ಮಾಡ್ತಾ ನಮಗೆ ಇಲ್ಲಿ ಏನಾಗುತ್ತೆ, ಕೆಲವೊಂದು ಸರಿ ಬ್ಲರ್ ಬರೋದಕ್ಕೆ ಶುರುವಾಗುತ್ತೆ. ಸೊ ಆ ಟೈಮಲ್ಲಿ ಜಸ್ಟ್ ನಾವು ಈ ರೀತಿ ಒಂದೆರಡು ಸರಿ ಕ್ಲಿಕ್ ಮಾಡ್ಕೊಂಡಾಗ ಅದು ನಮಗೆ ಬ್ರೈಟ್ನೆಸ್ ಕೊಡುತ್ತೆ ಮತ್ತು ವಿಡಿಯೋ ಕ್ಲಾರಿಟಿ ಚೆನ್ನಾಗಿ ಬರ್ತಾ ಇರುತ್ತೆ. ನೋಡಿ, ಈ ಥರ ಜಸ್ಟ್ ಸುಮ್ಮನೆ ಟಚ್ ಮಾಡ್ಕೋಬೇಕಷ್ಟೇ. ಈಗ ಕುಚ್ಚು ಹಾಕೋದನ್ನು ತೋರಿಸ್ತೀನಿ. ಈ 6 ಎಳೆ ಥ್ರೆಡ್ಡು ಎಲ್ಲನೂ ತಗೊಂಡು ಫಸ್ಟು ಈ ರೀತಿ ರೆಡಿ ಮಾಡಿ ಒಂದು ನಾಟ್ ಹಾಕ್ಕೋಬೇಕು. ನಾಟ್ ಹಾಕ್ಕೊಂಡು ಇಲ್ಲಿಂದ ನಾವು ವಿಡಿಯೋನ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಝೂಮ್ ಮಾಡ್ಕೊಂಡಾಗ ನಮಗೆ ಔಟ್ಸೈಡ್ ನಾವೇನೇನು ಇಟ್ಕೊಂಡಿರ್ತೀವಿ ಅದೆಲ್ಲ ಏನು ಕಾಣಿಸೋದಿಲ್ಲ, ಬರೀ ನಾವೇನು ಕುಚ್ಚು ವೀಡಿಯೋನ ಮಾಡ್ತೀವಿ ಅಲ್ವಾ ಅದು ಮಾತ್ರ ಕಾಣಿಸ್ತಾ ಇರುತ್ತೆ. ಈಗ ನೋಡಿ, ಫಸ್ಟು ನಾವು ಸ್ಟಾರ್ಟಿಂಗ್ ಏನು ಮಾಡ್ತೀವಲ್ಲ, ನೀಡಲ್ಲಿ ಹಾಕಿ ಥ್ರೆಡ್ನ ತರೋದಿರ್ಬೋದು ಅಥವಾ ಚೈನ್ ಹಾಕೋದಿರ್ಬೋದು. ಇವಾಗ ನಾನು ಜಸ್ಟು ಸ್ಯಾಂಪಲ್ಗೆ ಅಂತ ಹೇಳಿಬಿಟ್ಟು ಒಂದು ಡಬಲ್ ಕ್ರೋಶ ಕಂಬನ ಹಾಕಿ ತೋರಿಸ್ತೀನಿ ನೋಡಿ. ನೀಡಲ್ಲಿ ಹಾಕಿ ಥ್ರೆಡ್ನ ಮೇಲೆ ತಂದು ಎರಡು ಲೂಪಲ್ಲಿ ಒಂದು ಸಾರಿ, ಎರಡು ಲೂಪಲ್ಲಿ ಒಂದು ಸಾರಿ ಥ್ರೆಡ್ನ ಆಚೆ ತಂದು ಒಂದು ಡಬಲ್ ಕ್ರೋಶ ಕಂಬ ಮತ್ತು ಪಕ್ಕದಲ್ಲಿ ಇನ್ನೂ ಒಂದು ಡಬಲ್ ಕ್ರೋಶ ಕಂಬನ ಮಾಡ್ಕೋತೀನಿ. ಈ ಥರ ಫುಲ್ ಡಿಸೈನ ನಾವು ಕಂಪ್ಲೀಟ್ ಮಾಡ್ಕೊತ ವೀಡಿಯೋನ ಮಾಡ್ಕೊಂಡು ಹೋಗಬೇಕಾಗತ್ತೆ. ಅದಾದಮೇಲೆ ನಾವು ಮಾಡಿರೋ ಅಂಥ ವೀಡಿಯೋಸ್ನ ಪಿಕ್ಸೆಲ್ ಲ್ಯಾಬಲ್ಲಿ ಅಥವಾ ಒಬ್ಬೊಬ್ಬರು ಇನ್ಶಾಟಲ್ಲಿ ಅವ್ರವ್ರಿಗೆ ಯಾವ್ಯಾವುದ್ರಲ್ಲಿ ಎಡಿಟ್ ಮಾಡ್ಕೋಬೇಕು ಅಂತ ಅನಿಸುತ್ತೋ ಆ ಥರ ವೀಡಿಯೋಸ್ಗಳನ್ನ ಎಡಿಟ್ ಮಾಡ್ಕೋತಾರೆ. ನೋಡಿ, ಈ ಥರ ಫುಲ್ಲು ನಾವು ವೀಡಿಯೋನ ಶೂಟ್ ಮಾಡ್ಕೋಬೇಕಾಗತ್ತೆ.
ಸ್ನೇಹಿತರೆ, ನಾನು ಇದೇ ಥರ ನಾನು ಹಾಕುವಂಥ ಕುಚ್ಚು ವೀಡಿಯೋಸ್ಗಳನ್ನ ಶೂಟ್ ಮಾಡ್ಕೊಳ್ಳೋದು. ಸೊ ನಿಮಗೂ ಕೂಡ ಇವತ್ತು ನಾನು ಅದು ಯಾವ ರೀತಿ ಶೂಟ್ ಮಾಡ್ತೀನಿ ಅಂತ ತಿಳಿಸ್ಕೊಟ್ಟಿದ್ದೀನಿ. I hope ತುಂಬ ಜನಕ್ಕೆ ಈ ವಿಡಿಯೋ ಯೂಸ್ಫುಲ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ನಾವು ವಿಡಿಯೋ ಶೂಟ್ನ ಮಾಡ್ಕೋಬೋದು ಸ್ನೇಹಿತರೆ. ಅದರಲ್ಲೂ ಕುಚ್ಚು ವಿಡಿಯೋ ಮಾಡೋದಂತೂ ತುಂಬಾ ಈಸಿ. ಈ ರೀತಿ ನೀವು ಟ್ರೈ ಮಾಡ್ಕೊಳ್ಳಿ. ಹಾಗೆಯೇ ಯಾರೆಲ್ಲ ನಿಮಗೆ ಕುಚ್ಚಾಕೋದಕ್ಕೆ ಬರುತ್ತೆ ಮತ್ತು ಯೂಟ್ಯೂಬ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆ, ಸೊ ಅಂಥವರು ಈ ವಿಡಿಯೋನ ನೋಡಿ ಯೂಸ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.